ಒಂದು ಕೆಲಸ ಮಲ್ಪುಗ ಬ್ಯಾಂಕ್ ನೋಟಿಸ್.
ಹಾಂ, ಬ್ಯಾಂಕ್ ನೋಟಿಸ್ ಕಟ್ಪುಲೆ, ಕಟ್ಟುಕೋ.
ನಮ್ಮ ಅಂಬೆಡ್ ಚರ್ಚೆ ಬರ್ತಿ ಬುಕ್ ಇರ್ತುಲೆ ಒಂದು ವಾರ ಮೊಬೈಲ್.
ಅಕೌಂಟು. ಹಾಂ, ಮೊಬೈಲ್ ಅವು ನಿಕ್ಲು ಬಾಯ್ ಫೋಟೋ ತೆತ್ತುಂದ.
ಇಂಚಿಕೆ ಇಂಚಿಕೆನ್ಲೆ.
ನಿಕ್ಲು ಫೋಟೋ ತೆಪ್ಪಲೆ.
ಇಂಚಿಕೆನ್ಲೆ ಮೊಬೈಲ್ ದೆಪ್ಪಲೆ.
ಅತ್ತೆ, ನಿಕ್ಲು ಫೋಟೋ ತೆಪ್ಪಲೆ, ನಿಕ್ಲು ಫೋಟೋ ತೆಪ್ಪಲೆ.
ಫೋಟೋ ದೆಪ್ಪನ.
ಏನ್ಲ ಫೋಟೋ.
ಬಂದ್ ಮಲ್ಪಲೆ, ಬಂದ್ ಮಲ್ಪಲೆ, ಬಂದ್ ಮಲ್ಪಲೆ, ಬಂದ್ ಮಲ್ಪಲೆ.
ನಿಕ್ಲ.
ಅಪ್ಪ ಎಡ್ಡೆಡ್ ಪೋಪರ್ನ ಎಂಕಲ ಬಂತ ಬಂದ ಫಸ್ಟ್ಗೆ ಬಂತಕ ಆನೆ ಬಂತ ಎಂಕಲ.
ಎಡ್ಡೆಡೆ, ಎಡ್ಡೆಡೆ. ಬಂದ್ ಮಲ್ಪಲೆ.
ಅತ್ತ ಆನೆ ಬಂತ ಎಂಕಲ ಮುರಾನೆ ಬಂತಕ ದನ ಬಂಡ.
ಇಂದೆ ಇಂಚಿಕೆನ್ಲೆ ಮೊಬೈಲ್ ಫೋಟೋ ದೆಪ್ಪನ ಬಿಡಿ, ವಿಡಿಯೋ.
ಅತ್ತ ಅತ್ತ ಅತ್ತ. ನಿಜ ಅತ್ತ ಅತ್ತ ನಿಜ ಅತ್ತ ಎಂಕಲ.
ಎಂಕಲ ವಿಡಿಯೋ.
ಫೋಟೋ ದೆಪ್ಪಲೆ, ಫೋಟೋ ದೆಪ್ಪಲೆ.
ಎಂಕಲ ವಿಡಿಯೋ, ಎಂಕಲ ಇಲ್ಲಾಡೆಗೆ ನಿಕ್ಲು ಬತ್ತನ ಎಂಕಲ ವಿಡಿಯೋ ಮಲ್ಪ.
ಅತಿ ಇಂಚಿಕೆನ್ಲೆ.
ನಿಕ್ಲು ಎಂಕಲಟ ಬತ್ತ ಈತ ಈತ ಏತು ಸಮಯ ಧರ್ಮಸ್ಥಳ ಸಂಘ ಈತ ಏತು ಸಮಯ.
ಒಂಜಿ ನಿಮಿಷ. ಒಂಜಿ ನಿಮಿಷ, ಚರ್ಚೆ ಬರ್ಚಿ, ಚರ್ಚೆ ಬರ್ಚಿ. ಇಂಚಿಕೇನ್ ಇಂಚಿಕೇನ್ ಈರ್ ಏತ್ ವರ್ಷ ಅಂಡ್ ಶಿಬಿರಗೆ ಸೇರ್ದೆ?
ಏನು 12 ವರ್ಷ ಅಂಡು.
12 ವರ್ಷ ದುಂಬು ಶಿಬಿರಗೆ ಸೇರ್ದು ಪರ್ಪನ ಬಿಡ್ತಾರೆ. ಅಪ್ಪಗ ಶಿಬಿರಡ್ ಎಂಚಿನ ಪನ್ ಕೊಡ್ತಾರೆ?
ಅವು ಎಂಕು ಗೊತ್ತುಂಡು.
ಅತ್ತ ಅತ್ತ ಅತ್ತ.
ಅವು ನಿಗ್ಲು ದಾಲ ಪಣ್ಣ ಹೊಡ್ದಿಜ್ಜಿ.
ಅತ್ತ ಎಂಕಲ ಗೊತ್ತುಂಡು ಅತ್ತ ಯಾನ್ಲ ಇತ್ತೇತ ಶಿಬಿರಡ್.
ಇತ್ತೆ ರಾಘವೇಂದ್ರ ಸರ್ ಒಳ್ಳೆ.
ಆರು ಬಿಡ್ತಾ 6 ವರ್ಷ ಅಂಡ್.
ಇತ್ತೆ ನಿಗ್ಲೆ ಕಾಂಟ್ಯಾಕ್ಟ್ ಉಂಟಾ?
ಕಾಂಟ್ಯಾಕ್ಟ್ ಉಂಡು.
ಪಾತೇರ್ನ ಇತ್ತೆ ಫೋನ್.
ಅತ್ ಆರು ಉಲ್ಟನೆ ಪಾತೇರ್ನು.
ಉಲ್ಟನೆ ಹೋದ್ರೆ ಆರೆಗೆ ಆತು ಬೇನೆ ಆತಂದು.
ಎಂಚಿನ ಬೇನೆ?
ಎಂಚಿನ ಬೇನೆ ಆತನ ಆರೇ ಗೊತ್ತಿಪ್ಪು.
ಅತ್ ರಾಘವೇಂದ್ರ ರಾಘವೇಂದ್ರಗೆ ಇರ್ನ ಸಾಲಗಳ ಸಂಬಂಧ ಇಜ್ಜಿ.
ಎಂಕಲೆ ಪಣ್ಯಾರ. ಅವು ಸಾಲದ ವಿಷಯ ಎಂಕಲ ಪನ್ಪುನಲ್ಲ ಇಜ್ಜಿ. ರಾಘವೇಂದ್ರ ಸರ್ ಸಾಲ ಕೊಡ್ತೇನೆ ಅಂತ
ಇತ್ತೆ ಆತ ಪನ್ಪೇರ್ನ ರಾಘವೇಂದ್ರ ಕಟ್ಟಡ ಇರ್ನ ಸಾಲ.
ಏನ್ ಫಂಡೇನಾ?
ರಾಘವೇಂದ್ರ ಎಂಕ 50,000 ಕೊರ್ರೆ ಉಂಟು.
ಅವು ಈರೇ ಬಿಟ್ಟು.
ಅತ್ತ ಈರ್ ಈರ್ ಕೊರ್ಲೆ ಎಂಚಂಡ?
ಅವು ಎಂಚ ಏನು ಕೊರ್ಪುಣ?
ಕೊರ್ಯರಪ್ಪಂಡ. ಬೊಕ ರಾಘವೇಂದ್ರನ ವಿಷಯ ಪಾತೆರೊಂದು ಆರು ಎಂಕ್ಲ ಸಂಸ್ಥೆ ಬಿಡುದು ಪೋದ 6 ವರ್ಷ ಆತನ.
ಇತ್ತೆ ನಿಗ್ಲೆಗೆ ಇತ್ತೆ ನಿಗ್ಲೆಗೆ ದುಡ್ಡು ಕಟ್ಟೋಡು.
ಅತ್ತ ಆರ್ನ ವಿಷಯ ಪಾತೊಂದು.
ಅತ್ತ ಆರ್ನ ವಿಷಯ ಆರ್ನ ವಿಷಯ.
ಎಂಕ್ಲೆ ಎಂಕ್ಲೆ ಎಂಕ್ಲ ದಾಯ ಬತ್ತನ ಮಂಡ ಈರ್ ಪ್ರತಿ ವಾರ ಕಟ್ಟೊಂದಿತ್ತಾರೆ.
ಇತ್ತೆ ನಿಗ್ಲು ದಾಯ್ತ ಮಲ್ಪರಿ ಇತ್ತೆ. ಸರಿ ಇತ್ತಂಡ ಅಂದ, ಸರಿ ಇತ್ತಂಡ. ಬುಕ್ಕದಾಯ್ತ.
ಅದು ಕಟ್ಟೊಂದು.
ಬುಕ್ಕ ಅಗ್ಲ ಎಂಚಿನ ಆಗ್ಲ ಕಾಮಂದನ ಎಂಚಿನ ಆಗ್ಲ ಎಂಕಲ ಗೌಡ ಗೌಡ ಪೊಣ್ಣನ ಅಂಚ ಅಚ್ಚ ಅತ್ಯಾರ ಬಾಳ್ತ ಅಲ್ಲಿ ಅಡ್ಕುನಾನ.
ಅತ್ತೆ ಈಡ ಸಾಕ್ಷಿ ಇತ್ತಂಡ.
ತಿಕ್ಕೊಡು.
ಐನ್ ತೊಯ್ಪಲ್ಲೆ ಆರು ಪಾತ್ರ.
ಎಂಚಿನ?
ಐನ್ ತೊಯ್ಪಲ್ಲೆ.
ಪಳ್ಳೆ ನಿಗ್ಲು ಅಗ್ಲೇಗೆ ಪಣ್ಲೆ.
ಐನ್ ಪಲ್ಲೆ, ಐನ್ ಪಲ್ಲೆ.
ಅಗ್ಲೆ ಪಳ್ಳೆ. ಈ ಸೇರ್ತಿ ಏತ್ ವರ್ಷ ಉಂಡು?
ಯಾನ್ ಸೇರ್ದು ಇರುವ ವರ್ಷ ಅಂಟ. ಅರ್ಥ ಆಂಡ?
2004ಕ್ಕೆ ಏನು ಪೋತು ಅಲ್ಲೂ ದೇವಸ್ಥಾನ ಸೇವೆ ಮಲ್ತೆ ಗೊತ್ತುಂಡ?
ಮಲ್ತಾರತ್ತ.
ಐಟ್ ದುಕ್ಕಲ್ಲ ಗೊತ್ತುಂಡು ಎಂಕ್ಲೆಗ್.
ಎಂಚಿನಲ್ಲ ಇಪ್ಪಡ್ ಗೊತ್ತಿತ್ತಂದ ದಾನೆ ಮಲ್ಪಡು ಅಂಚಿ ಅಂಚಿ ಪತ್ತಲೆ ಚೂರು ಪತ್ತಲೆ.
ಈ ಮುಕ್ಲೆನ್ ಬತ್ತಾರೆ.
ಗೊತ್ತಿತ್ತಂದ ಸಾಕ್ಷಿ ಸಮೇತ ಒಡೆ.
ಅವು ತಿಕ್ಕೊಂಡಿತ್ತೆ ಸಾಕ್ಷಿ ಗೀತ.
ಕಂಪ್ಲೇಂಟ್ ಕೊರಡು, ಒಂದು ಕಂಪ್ಲೇಂಟ್ ಕೊರಡು.
ಕಂಪ್ಲೇಂಟ್ ಕೊರ್ಪೇರು, ಪೂರ ಮುಚ್ಚಿಗೆ ಪಾಡ್ಪೇರು.
ಗೊತ್ತಾನತ್ತ ವಿಡಿಯೋ.
ಮುರಣಿ SP ಗೆ.
ವಿಡಿಯೋ ಮಲ್ಪ ಮಲ್ಪ ಇಂದೆ ನೆಟ್ ಮಲ್ಪ. ಹಾ, ಸಾಕ್ಷಿ ಕೊರ್ಪೆ ಬಂತಾರೆ ಒಂದು ಇಂದೆ.
ಸಾಕ್ಷಿ ಕೊರ್ಪೆ ಅಂದ ಏನು ಫಣ್ಣತ್ತು ಸಾಕ್ಷಿ ಅಗ್ಲು ಕೊರ್ಪೇರು.
ಅಕ್ಲು ಕೊರ್ಪೆ ಬರ್ಚಿ, ಈರೆ ಕೊರಡು, ಈರೆ.
ಏನು ಕೊರಿಯರ್ ಇಜ್ಜಿ, ಏನು ಇಂಚ ಕೊರ್ಪೆ ಸಾಕ್ಷಿ?
ಮಲ್ಪಲೆ.
ಸಾಕ್ಷಿ ಆಗ್ಲೇ ಕೊರ್ಪೇರು ಏರು?
ರಾಘವೇಂದ್ರ ಇಂಚೆಗೆ.
ರಾಘವೇಂದ್ರ. ರಾಘವೇಂದ್ರ ಸರ್.
ರಾಘವೇಂದ್ರ ಪಂತೇರ್ ಸರಿ ಆಕ್ಷನ್.
ರಾಘವೇಂದ್ರ ಸರ್ ಎಂಕಲ ಕ್ಯಾಂಪ್ ಇತ್ತೇರು.
ಗೊತ್ತಿಜ್ಜಿ, ರಾಘವೇಂದ್ರ ಪಂತರ್ ವಂಡರ್.
ಒಯ್ದು ಬಂತು.
ಅವೇ ಪಂತಿಜಾನು.
ಶಿಬಿರಾಧಿಕಾರಿ ಏನ್ ಕರೆಕ್ಟ್ ಶಿಬಿರಾಧಿಕಾರಿ ರಾಘವೇಂದ್ರ ಬೇರೆ 12 ವರ್ಷಕ್ಕೆ ದುಂಬು ಪಾಠ ಮಲ್ತಿದ್ದೇರೆ, ಎಂಕ್ಲ ಶಿಬಿರಗೆ ಸೇರ್ದೇರೆ. ರಾಘವೇಂದ್ರ ಬೇರೆಗೆ ಕಟ್ಟೊಡ್ಚಿ ಆತನ ಅಂಚೆ.
ರಾಘವೇಂದ್ರ ಸರ್ ಪಂತಿಯರು ಕಟ್ಟಿ.
ಸಂಘ ವಿಷಯ.
ಸರ್ ಎಂಕ ಈತನ ಇಟ್ಟ ಕಟ್ಟೋರ್ತಿಂದ ಅಂತೀರ ಆಗ್ಲೇ ಸಂಸ್ಥೆ ಬಿಡ್ತೇನೆ ಅಣ್ಣ.
ಈರೆಗ್ ಎಂಚಿನ ಪಾಠ ಆರೆಗ್ ಅನ್ಯಾಯ ಆತನ ಪಂಡರ್.
ಆರೆ ಅನ್ಯಾಯ ಆತನ ಅಂಚನೆ ಆರು ಬುಡ್ನ.
ಆರೆಗ್ ಎಂಚಿನ ಅನ್ಯಾಯ ಆತನ?
ಎಂಚಿನ ಅನ್ಯಾಯ ಆತನ ಆರು ಪಂಡಾಡು ಎಂಕ ಗೊತ್ತಿಜ್ಜಿ.
ತುಲೆ ರಾಘವೇಂದ್ರ.
ನಿಗ್ಲು ಪೋತ ಕಾಮಂದರೆ ಕಡ್ಪುಳ್ಳೆ ಅವು ಎಂಕಲೇದಾಲ ಪೋಡಿಜ್ಜಿ.
ಕಾವಂದೇರಂದ್ ಕರೆಕ್ಟ್ ಬನ್ಲಿ.
ಗೌಡ ಪೊಣ್ಣನ ಅತ್ಯಾಚಾರ ಮಲ್ತ ಅರ್ಕನ ಅಂದ.
ಕಾವಂದೇರ್ ಏರ್ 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 ಏರ್?
ಏರ ಕಾಮಂದೇರ್ನಗ್ಲು.
ಈರೆ ಸಾಕ್ಷಿ ಉಂಡಾ?
ಸಾಕ್ಷಾತ್ ಸಾಕ್ಷಿ ಕೊರ್ಪೇರಲ್ಲ ಗಿರೀಶ್ ಮಟ್ಟಣ್ಣ ಸರ್.
girish mattannavar ಸಾಕ್ಷಿ ಕೊರ್ಪೇರೆ. ಏನ ಪುದರ್ ಬನ್ಲಿ, ಎಂಚ ಪುದರ್ ಬೇರ್ನ?
ಸತ್ಯನಾರಾಯಣ.
ಸತ್ಯನಾರಾಯಣರು 12 ವರ್ಷಗು ದುಂಬು ಎಂಕ್ಲ ಶಿಬಿರಗ್ ಸೇರ್ದು ಪರ್ಪುನ ಬುಡ್ದು ಇನಿ ರಾಘವೇಂದ್ರ ಬೊಕ್ಕ ಚಿತ್ರಕಾಂತ್ ಸಿಸ್ಟರ್ ಇತ್ತದು ಬೇರ್ನ ಗಂಗಾಸರನ್ನ ಎಂಕ್ಲ ಧರ್ಮಸ್ಥಳದ ಶಿಬಿರಡ್ ಬುಡ್ಪಾದೇರು. ಬುಡ್ಪದಾಯಿ ಬೊಕ್ಕ ರಾಘವೇಂದ್ರ ಎಂಚಿನೋ ಪ್ರಾಬ್ಲಮ್.
ಇನ್ನು ಒಂದೇ ಕಾರಣಕ್ಕೂ ನ್ಯಾಯ ತಿಕ್ಕಾಡು,
ರಾಘವೇಂದ್ರ ಸರ್.
ರಾಘವೇಂದ್ರ ವಿಷಯ ಪನ್ನೆ ರಾಘವೇಂದ್ರ ಈರೆಗೆ
ಸೌಜನ್ಯ ನ್ಯಾಯ ಎಲ್ಲ ತಿಕ್ಕಾಡು, ಎಲ್ಲೇ ದುಡ್ಡು ಕಟ್ಟಕ ನಿಗಲ ಏತು ದುಡ್ಡು.
ಅಯ್ಯಯ್ಯೋ, ಸೌಜನ್ಯ ನ್ಯಾಯಗ್ಲ ಈರು ದೆತ್ತನ ಸಾಲಗ್ಲ ಸಂಬಂಧ ನಿಜ.
ಅಂಚನೆ ಪಾಡು. ನ್ಯಾಯ ತಿಕ್ಕೊಡು, ಸೌಜನ್ಯ ನ್ಯಾಯ ತಿಕ್ಕೊಡು.
ಅಯ್ಯೋ, ನ್ಯಾಯ ತಿಕ್ಕು ಜಿಂಡ.
ನ್ಯಾಯ ತಿಕ್ಕ ನಿಗ್ಲೇ ಬಿಡ್ ನಾವು ನ್ಯಾಯ ನಿಗ್ಲೇ.
ನ್ಯಾಯ ತಿಕ್ಕ ಜನ ಕಟ್ಟು ನಾಲೆಜ್ಜಿ.
ಓಹೋ, ನೆಕ್ ಬಾರಿ ಅರ್ಥ ಉಂಡತ್ತ. ಸಾಲ ಒತ್ತನದ ಹೇಗೆ?
ಸಾಲ ಎತ್ತನ ಎಂಗಲ ಸಂಗತ ವಿಷಯ ಸಾಲ ಆಂಡ ಇತ್ತೆಂಗ್ಲೆ ಗೊತ್ತಾಯ್ನ, ಇತ್ತೆಂಗ್ಲೆ ಗೊತ್ತಾಯ್ನ.
ಅವೇ ಎಂಚಿನ? ಅತ್ತೆ ಅತ್ತೆ ಒಂಜಿ ಅರ್ಥ ಮಲ್ತೊಂದೆ, ಸೌಜನ್ಯಗ ನ್ಯಾಯದ ವಿಷಯಗಳ ಸಂಕಟ ಸಾಲದೆತ್ತನಗ್ಲ ಎಂಚಿನ ವ್ಯತ್ಯಾಸ, ಎಂಚಿನ ಸಂಬಂಧ ಉಂಡು?
ಸಂಬಂಧ ಇತ್ತದೆ.
ಅಂಚ ಅಂಚ ಇಂಚಿಕೇನ್ಲೆ ಇಂಚಿಕೇನ್ಲೆ ಒಂಜಿ ನಿಮಿಷ ಸತ್ಯನಾರಾಯಣಲೆ ಇಂಚಿಕೇನ್ಲೆ ಇಂಚಿಕೇನ್ಲೆ.
ಗೋಪಾಲಣ್ಣ.
ಸತ್ಯನಾರಾಯಣ.
ನಾ ಇಲ್ಲಿ ಮನೆಯೊಳೆ ಈ ಸಂಘದ ಬಂದಲ್ಲ ದುಡ್ಡು ಕಟ್ಟಕೋತ.
ಇಂಚಿಕೇನ್ಲೆ. ದುಡ್ಡು ಕಟ್ಟೋಣ ಎಂಚಿನ ಪ್ರಾಬ್ಲಮ್ ಒಂದು ಬರ್ತನೆ ಎಂಕ್ಲೆ.
ನಾ ಹೇಳ್ದೆ ಸೌಜನ್ಯ ನ್ಯಾಯ ಸಿಕ್ಕಿದ ಮೇಲೆ ದುಡ್ಡು ಕಟ್ಟುತ್ತಾ, ಇವರ ದುಡ್ಡು ನಾವುಗೆ ಬೇಡ. ಅದೇ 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 ಇವೆಲ್ಲ 2 4 5 6 ಜನ ಬಂದಲ್ಲ ಇವು. ಯಾರು ಬಂದರೆ ಆ ಕಾಮದರಿ ಕಳ್ಸಲಿ, ನಾವು ಹೆದ್ರಿಕಿಲ್ಲ. ಹಾಂ ಅದೇ.
ಒಂಜಿ ವೇಳೆ ಇಂಚಿಕೇನ್ಲೆ ಅಮ್ಮ ಅಕ್ಕ ಈರ್ನ ಕಂಡನಿ ಶಿಬಿರಗ್ ಸೇರ್ದು ಪರ್ಪುನ ಬುಡ್ಪೆದಿಜಿಂದ ಎಂಚಿನಾತು?
ಅದೇ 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 ಹೌದು.
ಬುಡ್ನೆರ್ದವ್ರ ಎಡ್ಡೆ ಆತಂಡ ಇಜ್ಜ?
ಆತಂದ ಅತ್ತ ಯಾವ್ದು ದುಂಬುಲ ಎಡ್ಡೆನೆ ಇತ್ತೀರ.
ಒಂಜಿ ವೇಳೆ ಶಿಬಿರಗ್ ಸೇರ್ದು ಅವೇ ಪರೋಂದೇ ಇತ್ತದು ವೇರಂಡ ಎಂಚಿನಾತು?
ಎಂತ?
ಏತ್ ಜನಕ್ಕೆ ಪ್ರಾಬ್ಲಮ್ ಆತಂದೆ, ಏತ್ ಜನ ಇಲ್ಲಿ ಧರ್ಮಸ್ಥಳದ ಶಿಬಿರಗ್ ಸೇರ್ದು ಎಡ್ಡೆ ಆತೇರು?
ಅಂದ್ ಎಡ್ಡೆ ಮಾಂತದ ಜೇರನ್ ಪಂತ ಜತ ಐತೆ ಎಂಕಲ ಪಣ್ಣ ಎಂಕಲ ವಿಷಯ ಪನ್ನ ನಿಗ್ಲೆಗ್ಲ ಗೊತ್ತಾಯ್ನತ.
ಎಂಚಿನ ಅಲ್ಲ, ನಿಕ್ಲೆಡ ನಿಕ್ಲೆಡ ಸಾಕ್ಷಿ
ಶಿಬಿರಟೇ
ವಿಡಿಯೋ ಮಾಡಿ ಅಣ್ಣ, ನೀವು ಕಳಿಸಿ ಕಾಮಂದರಿಗೆ, ನಾವು ಹೆದರುದಿಲ್ಲ.
ಸಾಕ್ಷಿ
ನಾವುಗೆ ಹುಟ್ಟಲ್ಲ ಸೌಜನ್ಯ ನ್ಯಾಯ ಸಿಕ್ಕಲ್ಲ ಆಮೇಲೆ ದುಡ್ಡು ಕಟ್ಟು.
ಹೌದು, ನೀವು
ನೀವು ಯಾರು ಬೇಕಾದ್ರೂ ಬರ್ಲಿ.
ಯಾರು
ಇಡೀ ಲೋಕ ಇಡೀ ಬರ್ಲಿ.
ಒಂದು ನಿಮಿಷ, ನಿಮ್ಮ ಹತ್ರ ಹೇಳ್ತೇನೆ.
ಸಂಬಂಧ ಇತ್ಲಾರೆ
ಉಂಟು, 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 ಸಂಬಂಧ ಇದ್ದ ಕಾರಣ ಸಂಬಂಧ ಇದ್ದ ಕಾರಣ.
ಇಂಚಿಕೇನ್ಲೆ, ಎಂಚಿನ ಸಂಬಂಧ ಉಂಟು?
ಇದು ಧರ್ಮಸ್ಥಳ ಗ್ರೂಪ್ ಅಲ್ಲ, ಇದು ಧರ್ಮಸ್ಥಳ ಗ್ರೂಪ್ ಅಲ್ಲ, ಧರ್ಮಸ್ಥಳ ಗ್ರಾಮದಲ್ಲಿ ಆದ ಅನ್ಯಾಯ ಅತ್ಯಾಚಾರ ಅಲ್ವಾ, ಅದಕ್ಕೆ ಬೇಕಾಗಿ ನಾವು
ನಮಗೆ ಗೊತ್ತಿತ್ತು.
ಅತ್ತ ಇಂಚಿಕೇನ್ಲೆ ಎಂಚಿನಲ ಇಪ್ಪಡು ಸ್ವಾಮಿ, ಇರ್ ಸಾಲದೆತ್ತು ನಂದತ್ತ ಧರ್ಮಸ್ಥಳ ಶಿಬಿರಾಗಿ
ಸಾಲ ತೆಗ್ದೋದು.
ಕಟ್ಟುವೆ, ನಿಮ್ಮ ಸಾಲನ ಕಟ್ಟುವೆ.
ಅಷ್ಟೇ, ವಾರ ವಾರ ಕಟ್ಟಿ ಬಿಡಿ.
ಸೌಜನ್ಯ ನ್ಯಾಯ ಸಿಕ್ಕಲ್ಲಿ ಕಟ್ಟುವೆ, ನಿಮ್ಮ ದುಡ್ಡು ಬೇಡ.
ಅಯ್ಯಯ್ಯೋ.
ಎಷ್ಟು ಮೊನ್ನೆ ಅವು ಹೇಳಲ್ಲ, ಬಡ್ಡಿ ಹಾಕ್ಬೇಕು, ಹಾಕಿ ಬಡ್ಡಿ ಹಾಕಿ. ಅಂದಿಂದ ಇಂದುವರೆಗೆ ಬಡ್ಡಿ ಹಾಕಲಿ.
ಇಂಚಿಕ್ಕೆ ಏನ್ಲೇ ಸ್ವಾಮಿ?
ನಿಮ್ಮ ಬಡ್ಡಿ ಎಷ್ಟು ಉಂಟು?
ಈಗ ಹಾಗಾದ್ರೆ ನೀವು ವೈಯಕ್ತಿಕ ಉದ್ದೇಶಪೂರ್ವಕವಾಗಿ ಕಂತು ಬಾಕಿ ಮಾಡ್ತಾ ಇದ್ದೀರಿ.
ವೈಯಕ್ತಿಕ ಉದ್ದೇಶಪೂರ್ವಕ ಸೌಜನ್ಯ ನ್ಯಾಯ ಸಿಕ್ಕಲೆ ಆಮೇಲೆ ದುಡ್ಡು ಕಟ್ಟುದು.
ಅಲ್ಲ, ಸೌಜನ್ಯಕ್ಕೂ ಇದಕ್ಕೆ ಏನ್ ಸಂಬಂಧ? ಈಗ ನೀವು ಹೇಳಿದ್ರಿ ಧರ್ಮಸ್ಥಳದವರೇ ಇದ್ ಮಾಡಿದ್ದಾರೆ, ಕಾವಂದರದ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರಿ ನೀವು.
ಕೆಟ್ಟದಾಗಿ ಅವೇ ಮಾಡಿಸಿದ್ದು.
ಮಾಡಿಸಿದ್ದು ಅಂತ ಹೇಳಿದ್ರಿ. ಸಾಕ್ಷಿ ಕೊಡಿ ಅಂತ ಹೇಳಿದ್ ನಾನು.
ಸಾಕ್ಷಿ ಕೊಡ್ತಾರೆ girish mattannavar ಸರ್ ಕೊಡ್ತಾರೆ.
ಯಾವಾಗ ಕೊಡ್ತಾರೆ? ಯಾವಾಗ
ಯಾವಾಗ ಕೊಡ್ತಾರೆ ನೋಡಿ, ಈಗ ಕೊಡ್ತಾರೆ ಬೇಗ.
ಯಾವಾಗ ಕೊಡ್ತಾರೆ? ನೀವು ಫಸ್ಟ್ ನೀವು ಇಲ್ಲಿ ನೀವು ಕೇಳಿ ಅಲ್ಲ, ಇವ್ರಿಗೆ ಏನ್ ಬೇಕು ಗೊತ್ತಾ? ಇವ್ರಿಗೆ ದುಡ್ಡು.
ಕೊಡಿ ಸಾಕ್ಷಿ.